ಕೇರ್ ಮಾಡಿ ನೋಡ್ಕೊಳ್ಳೋ ಇವ್ನು ಒಬ್ನೇನೆ. ಸೊ ಎಷ್ಟು ಡೈಲಿ ನಮ್ದು ಅಂತ ಅನ್ನಲ್ಲ, ಅವ್ರ ಮನೆದು ಅಂತ ಅನ್ನಲ್ಲ, ಯಾವಾಗ್ಲೂನು ಎಲ್ಲದನ್ನೂ ಅಷ್ಟೇ ಸೇಫ್ಟಿಯಾಗಿ ನೋಡ್ಕಂತಾನೆ.
ಏಯ್
3, 4.
ಲೀಟರ್ ಕೊಡುತ್ತೆ, ಇದು 10 ಲೀಟರ್ ಕೊಡುತ್ತೆ, ಅದು 10 ಲೀಟರ್ ಕೊಡುತ್ತೆ. ಈಗ
Hello friends, welcome or welcome back to my YouTube channel. So after a long gap ನಮ್ಮ ಅಕ್ಕನ ಮದ್ವೆ ಆದ್ಮೇಲೆ ನಮ್ಮ ಮನೆಗ್ ಬಂದಿದೀವಿ. ಸೊ ಎಲ್ರು ಬಂದಿದೀವಿ, ಸೆಕೆಂಡ್ ಅಕ್ಕ ಮಾತ್ರ ಬಂದಿಲ್ಲ, ಅವಳಿಗೆ ಸ್ವಲ್ಪ ರಜೆ ಇಲ್ದೇನೆ. ಸೊ ನಮ್ಮೂರ್ ನೇಚರ್ ಹೆಂಗಿದೆ, ಸಿಕ್ಕಾಪಟ್ಟೆ ಮಳೆ ಇದೆ, ಇವತ್ ಮಾತ್ರ ಸ್ವಲ್ಪ ಬಿಸಿಲು ಇದೆ ನೋಡಿ. ನೀವೇ ನೋಡ್ತಿರ್ಬೋದು ಈ ಕಡೆ ಎಲ್ಲ ಹೆಂಗಿದೆ. ಒಂದು ಚೂರುನು ಬಿಸಿಲು ಬರ್ದೇನೆ ಎಲ್ಲ ಗಲೀಜಾಗ್ ಹೋಗಿತ್ತಿಲ್ಲಲ್ಲ, ಇವಾಗ ಸ್ವಲ್ಪ ಒಣಗ್ತಾ ಇದೆ ಬಿಸಿಲಿರೋದ್ರಿಂದ. ಅಂಡ್ ನಮ್ ಡ್ಯಾಡಿ ಹೊಸ ಕೊಟ್ಟಿಗೆ ಮಾಡಿಸ್ತಿದ್ದಾರೆ. ನಮ್ಮ ಮನೆ ಸುತ್ತ ಕೊಟ್ಟಿಗೆ ಅಂತ ಹೇಳಿದ್ನಲ್ಲ ನೋಡಿ, ನಮ್ಮ ಮನೆ ಸುತ್ತನೂ ಕೊಟ್ಟಿಗೆನೇ ಐತೆ. ಸೊ ಬನ್ನಿ, ನಮ್ ಹಸುಗಳನ್ನೆಲ್ಲ ಆಲ್ಮೋಸ್ಟ್ ಹೊಲ್ದತ್ರ ಕೊಟ್ಕೊಂಡು ಹೋಗಿದ್ದಾರೆ. ಒಂದ್ ಸ್ವಲ್ಪ ಇದಾವೆ, ಸಂಜೆ ಬರ್ಲಿ, ಸಂಜೆ ಬಂದಾದ್ಮೇಲೆ ನಿಮ್ಗೆ ಅದ್ರ ಬಗ್ಗೆ ವಿಡಿಯೋ ಮಾಡೋಣ. ಇದು ಇನ್ನೂ ಹೊಸ ಕೊಟ್ಟಿಗೆ, ಹೊಸದ್ ಮಾಡಿಸ್ತಿರೋದು. ಅದು ವಾಶ್ರೂಮ್ ಆ ಕಡೆ ಮತ್ತೆ ಎಕ್ಸ್ಟ್ರಾ ವಾಶ್ರೂಮ್ ಮಾಡ್ತಾ ಇದ್ವಿ. ಸೊ ಇಷ್ಟೇ ಫ್ರೆಂಡ್ಸ್. ಸೊ ಇವತ್ತಿನ ವಿಡಿಯೋ ತುಂಬಾ ಚೆನ್ನಾಗಿರತ್ತೆ. ನಮ್ಮ ಹೊಲ್ದತ್ರ ಎಲ್ಲ ಹೋಗೋಣ, ಹೆಂಗ್ ಹೆಂಗಿದೆ ಎಲ್ಲ ಪ್ಲೇಸು ನಿಮಗ್ ತೋರಿಸ್ತೀನಿ, ನಾವೇನೇನ್ ಬೆಳ್ದಿದೀವಿ ಅಂತ ಎಲ್ಲ. ಆಲ್ಮೋಸ್ಟ್ ಟೊಬ್ಯಾಕೊ ಎಲ್ಲ ಕಟಿಂಗ್ ಮುಗ್ದೋಗಿದೆ. ಸೊ ಇದು ಟೊಬ್ಯಾಕೊ ಮನೆ ಹೆಂಗಿರತ್ತೆ ಬನ್ನಿ ತೋರಿಸ್ತೀನಿ ಒಂದ್ ನಿಮಿಷ.
ಇಲ್ಲಿ ಒಳಗಡೆ ತೋರ್ಸೋಣ.
ಯಾರು ಆಲ್ಮೋಸ್ಟ್ ನೋಡಿರಲ್ಲ, ಅಂದ್ರೆ ಲೈಕ್ ನಮ್ ಸೈಡ್ ಅವ್ರಾದ್ರೆ ನೋಡಿರ್ತಾರೆ, ಬಟ್ ಬಿಡು ನಾನು ತೆಗಿತೀನಿ. ಬೇರೆ ಸೈಡ್ ಅವ್ರಾದ್ರೆ ಆಲ್ಮೋಸ್ಟ್ ನೋಡಿರಲ್ಲ. ಇದು ಇವಾಗ ರೈಸಿಂಗ್ ಮುಗ್ದಿದೆ, ಮನೆ ರೈಸಿಂಗ್ ಮುಗ್ದಿ ಇವತ್ತು ಮಾರ್ನಿಂಗ್ ಡೌನ್ ಆಗಿರೋದು ಇದು. ನೋಡಿದ್ರಾ ಹೆಂಗಿರುತ್ತೆ ಹೆಂಗಿರುತ್ತೆ ಅಂತ ಕೇಳಿರಲ್ವಾ? ಫ್ಲಾಶ್ ಅನ್ ಮಾಡಿ, ಸಿಕ್ಕಾಪಟ್ಟೆ ಹೀಟ್ ಇರುತ್ತೆ ಇದು. ಇಲ್ಲಿ ಕೊಟ್ಟಿದಾರಲ್ವಾ ಪೈಪು, ಆ ಪೈಪಿಂದ ಒಂದ್ ನಿಮಿಷ ಒಳಗ್ ಹೋಗ್ತೀನಿ. ಅಯ್ಯೋ ಇದು ಸುಡುತ್ತೆ ನೋಡಿ. ಇಲ್ಲಿ ಈ ಪೈಪ್ ಇದೆಯಲ್ಲ, ಇಲ್ಲಿಂದ ಆಚೆಯಿಂದ ನಾವು ಬೆಂಕಿ ಕೊಡ್ತೀವಿ. ಈ ಪೈಪಲ್ಲಿ ಆಸಿ ಬಂದ್ರೆ ಇಲ್ಲೆಲ್ಲ ಬೆಂಕಿ ಸಪ್ಲೈ ಆಗ್ತಾ ಇರುತ್ತೆ, ಅಂದ್ರೆ ಲೈಕ್ ಹೀಟ್ ಸಪ್ಲೈ ಆಗ್ತಿರುತ್ತೆ. ಇಲ್ಲಿ ನೋಡಿ, ಇದ್ ಮುಟ್ಟಿದ್ರೆ ಆಲ್ಮೋಸ್ಟ್ ಪುಡಿ ಪುಡಿ ಆಗೋಗುತ್ತೆ ಹಿಂಗೆ. ಈ ತರ ಟೊಬ್ಯಾಕೊನ ಬೆಳೆಯೋದ್ ನಾವು. ಬೆಳ್ದಿರೋದೆಲ್ಲ ನಿಮಗ್ ಆಮೇಲೆ ತೋರಿಸ್ತೀನಿ, ಹೊಲ್ದತ್ರ ಹೋಗ್ತೀವಲ್ಲ ಅವಾಗ. ಇದ್ ತಂದು ಇದನ್ನ ಒಣಗ್ಸೋದು ಈ ತರನೇ ಬೇಯಿಸೋದು.
ನೆಕ್ಸ್ಟ್ ಇದು ನೆಕ್ಸ್ಟ್ ಪ್ರೋಸೆಸ್ ಇರುತ್ತೆ,
ಅಂಡ್ ಇದು ಪ್ರೋಸೆಸ್ ಇರುತ್ತೆ. ಇದ್ರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಎಲೆಗಳನ್ನ ಡಿವೈಡ್ ಮಾಡಿ ಅದಾದ್ಮೇಲೆಲ್ಲ ಪ್ರೋಸೆಸ್ ಬೇರೆ ಇರುತ್ತೆ. ಜಾಸ್ತಿ ಹೀಟ್ ಇದೆ ಇದು, ಒಳಗಡೆ ನಿಲ್ಲಕ್ಕಾಗಲ್ಲ.
ಮಾರ್ಕೆಟಿಂಗ್ ಬಿಡ್ತೀವಿ. ದುಡ್ಡು
ಮಾರ್ಕೆಟಿಂಗಿಗೆಲ್ಲ ಈ ಸರಿ ಯಾರ್ದು ಜಾಸ್ತಿ ಆಗ್ದೇನೆ ಎಲ್ಲಾರ್ದು ಆಲ್ಮೋಸ್ಟ್ ಬೆಳೆ ಹೋಗ್ಬಿಟ್ಟಿದೆ. ಇದ್ ನಿಮಗ್ ನೋಡಕ್ಕೆ ಇಲ್ಲೇ ಇದೆ ಅಂತ ಕಾಣಿಸ್ತೈತೆ, ಬಟ್ ಇದು ಸಿಕ್ಕಾಪಟ್ಟೆ ಹೈಟ್ ಅಲ್ಲಿ ಇರುತ್ತೆ. ಆಚೆಯಿಂದ ತೋರಿಸ್ತೀನಿ ನೋಡಿ ಬೇಕಾದ್ರೆ.
ಇಷ್ಟು ಹೈಟ್ ಇದೆ, ಇಲ್ಲಿಂದ ಇಷ್ಟು ಹೈಟು, ಅಷ್ಟು ಹೈಟ್ ತನಕ ಫುಲ್ ಟೊಬ್ಯಾಕೊನ ನಾವು ಒಂದ್ ಕಡ್ಡಿಗೆ ಹಾಕಿ ಕಟ್ಬಿಟ್ಟು ಅಲ್ಲಿ ಹಾಕಿರ್ತೀವಿ. ಅದು ನೆಕ್ಸ್ಟ್ ಹೀಟ್ ಎಲ್ಲ ಪಾಸ್ ಆಗಿ ಅದಾದ್ಮೇಲೆ
ಇಷ್ಟು ಹೈಟ್ ಇರುತ್ತೆ. ಅಲ್ಲಿ ನೋಡಿ, ಅಲ್ಲಿ ತಿರುಗ್ತಾ ಇದೆಯಲ್ಲ ಅದು Exhaust fan.
Exhaust fan.
ಅಂದ್ರೆ ಲೈಕ್ ಸ್ವಲ್ಪ ಗಾಳಿ ಯಾವಾಗಾದ್ರೂ ಬೇಕಂದ್ರೆ ಗಾಳಿ ಬಿಟ್ಕೊಂತೀವಿ, ಇಲ್ಲ ಅಂದ್ರೆ ನಾರ್ಮಲ್ ಆಗಿ ಇರುತ್ತೆ. ಬಿರಿಯಾನಿ, ಇದು ಚಿಕನ್ ಚಾಪ್ಸು ಫ್ರೆಂಡ್ಸ್, ನಾನೇ ಮಾಡಿರೋದು ಗೊತ್ತಾ. ಅದು ಬೆಳಗ್ಗೆ ಟಿಫನಿಗೆ. ಸೊ ಎಲ್ಲರೂ ತಿಂದು ಮುಗೀತು, ನಂದು ಒಬ್ಳು ತಿನ್ಬೇಕಾಗಿತ್ತು, ಅದಕ್ಕೆ ತಿಂತಾ ಇದ್ದೀನಿ. ಆ್ಯಂಡ್ ನೋಡಿ ತಿಂದು ಕೂತವನೆ. ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಸಖತ್ತಾಗಿತ್ತಾ? ಹೌದು, ಚೆನ್ನಾಗಿತ್ತು. ಇದು ಸೂಪರ್ ಆಗಿದೆ.
ಇದು ಬಂದು ತಿಂತು.
ನೋಡಿ ಹೆಂಗೆ ಏನೇನೆಲ್ಲ ಮಾಡಬೇಕು, ಬರೋ ಹುಡುಗಿ ಮಾಡ್ದೋದ್ರೆ ಕಷ್ಟ. ಸಖತ್ತಾಗೈತೆ ಫ್ರೆಂಡ್ಸ್ ನಿಜ. ಕಪ್ಪೆ ಟೀಚಿಂಗಲ್ಲಿ ಎಕ್ಸ್ಪರ್ಟು ಫ್ರೆಂಡ್ಸ್.
ಚಂದನಗ ಗಿಳಗಳ ಸಂತು ಖುಷಿಯಲ್ಲೆಷ್ಟು ಅರಳಿದೆ ನಮ್ಮ ಮಮ್ಮಿ ಸೂಪರ್ ಸ್ಟಾರ್.
ನಿಂಗೆ ತೋರಿಸ್ಲಾ? ಟೀಚಿಂಗ್ ಅವ್ರು ಇವ್ರು ಇದಾರಲ್ಲ, ಕಪ್ಪೆ ಟೀಚಿಂಗ್.
ಈಗ 4.
ಇಲ್ಲಿದೆಯಲ್ಲ ಹುಲ್ಲು ಇಷ್ಟಲ್ಲ, ಆಲ್ಮೋಸ್ಟ್ ಅದು ಇಲ್ಲಿ ತನಕನೂ ಬಂದಿರುತ್ತೆ. ಇಲ್ಲಿ ತನಕ ಹುಲ್ಲು ಇಷ್ಟು ಬಂದಿರುತ್ತೆ. ಬಟ್ ಏನಂದ್ರೆ ಇವಾಗ ಮಳೆಗಾಲ ಅಲ್ವಾ, ಆಲ್ಮೋಸ್ಟ್ ಮುಗ್ದೋಗಿದೆ. ಅಂಡ್ ಇದೆಲ್ಲ ನಮ್ ತೋಟ ನೋಡಿ ಎಷ್ಟು ಗಲೀಜಾಗಿದೆ. ನಮ್ ಸೈಡ್ ಇಷ್ಟ ಇಷ್ಟ ಅಂತ ಹೇಳ್ತೀರಾ ಅಲ್ವಾ, ನೋಡಿ ಈ ತರ ಗಲೀಜಾದ್ರೆ ಹೆಂಗ್ ಹೊಲ್ದ ಹತ್ರ ಓಡಾಡಕ್ಕಾಗಲ್ಲ, ಮನೆಯಿಂದ ಆಚೆ ಬರಕ್ಕಾಗಲ್ಲ, ಸಿಕ್ಕಾಪಟ್ಟೆ ಹಿಂಸೆ ಅನ್ಸುತ್ತೆ.
ಮೇ ಬಿ ನಂದು ವಾಯ್ಸ್ ಕೇಳಿಸುತ್ತೆ ಅನ್ಸುತ್ತೆ. ಮೇ ಬಿ ನಂದು ವಾಯ್ಸ್ ಕೇಳಿಸುತ್ತೆ ಅನ್ಸುತ್ತೆ. ಮದ್ ಮಧ್ಯದಲ್ಲಿ ಡಿಸ್ಟರ್ಬ್ ಆಗ್ತಿದ್ರೆ ಸಾರಿ.
ಇಲ್ಲ, ಇದು ನಮ್ದು ಅಡಿಕೆ ತೋಟ ಗಿಡ, ಇದು ಅಡಿಕೆ ಕಾಯಿ ಎಲ್ಲ ಬಂದೈತೆ
ಇಲ್ಲಿ ಫುಲ್ಲು ತೇವಾಗಿದೆ ನಂದು, ನಿಧಾನಕ್ಕೆ ನೋಡ್ಕೊಂಡ್ ಬರ್ಬೇಕು.
ನೋಡಿ. ಈ ತರ ಇರತ್ತೆ.
ಗಲೀಜಾಗ್ಬಿಟ್ಟಿದೆ.
ಅಡಿಕೆ ಗಿಡಗಳನ್ನ ಕೆಲವೊಬ್ಬೊಬ್ರು ಜಾಸ್ತಿ ಹತ್ರ ಹತ್ರ ಹಾಕ್ತಾರೆ, ಬಟ್ ಹಂಗ ಹಾಕ್ಬಾರ್ದು ಆಕ್ಚುಲಿ. ತುಂಬಾ ಗ್ಯಾಪ್ ಇದೆ ನೋಡಿ.
ಇರು ನಾನು ಲೆಕ್ಕ ಹಾಕ್ತೀನಿ. ಇದು ಒಂದಲ್ವಾ? 1 2 3 4 5 ಅಡಿ ಇದೆ.
5 ಅಡಿ 6 ಅಡಿ ಆಲ್ಮೋಸ್ಟ್ ಗ್ಯಾಪ್ ಅಷ್ಟು ಕೊಡ್ಬೇಕು. ಅಂಡ್ ನೀವ್ ನೋಡಿ, ನಮ್ದು ಈ ಕಡೆಯಿಂದನೂ ನೋಡಿದ್ರು ಸ್ಟ್ರೈಟ್ ಕಾಣಿಸುತ್ತೆ, ಈ ಕಡೆಯಿಂದನೂ ನೋಡಿದ್ರು ಸ್ಟ್ರೈಟ್ ಕಾಣಿಸುತ್ತೆ. ಸೊ ಇದೇ ತರನೇ ಹಾಕ್ಬೇಕು.
ಕಡೆ ಶುಂಠಿ ಹಾಕಿರತ್ತೆ
ಫ್ರೆಶ್ ಗಾಳಿ. ಇದೆಲ್ಲ ನಾವು ಹೋಗ್ತಿರೋದೆಲ್ಲ ಇಲ್ಲಿ ಆಲ್ಮೋಸ್ಟ್ ನಾನು ತೋರ್ಸೋದೆಲ್ಲ ಇವಾಗ ನಮ್ಮನೆ ಹೊಲನೇ.
ಆಲ್ಮೋಸ್ಟ್.
ನಾವೇನೇನ್ ಬೆಳ್ದಿದೀವಿ ಅದೆಲ್ಲ ತೋರಿಸ್ತೀನಿ. ನಾವ್ ಇನ್ನ ಸ್ವಲ್ಪ ಜಾಸ್ತಿನೇ ಅಂದ್ರೆ ಟೊಬ್ಯಾಕೊ ಎಲ್ಲ ಕೆಳಗಡೆ ಇದೆ ಇಲ್ಲೆಲ್ಲ.
ಅದೆಲ್ಲ ಆಲ್ಮೋಸ್ಟ್ ಕಟಾವಾಗಿದೆ ಅಲ್ಲಿ ಇರಲ್ಲ ಈಗ.
ಟೊಬ್ಯಾಕೊ ಅದೆಲ್ಲ ಆಲ್ಮೋಸ್ಟ್ ಕಟಾವ್ ಆಗಿದೆ, ಏನಿಲ್ಲ ಅಲ್ಲಿ.
ಇಲ್ಲಿ ಬಾ ಶುಂಠಿ.
ಶುಂಠಿ ತೋರಿಸ್ತೀನಿ ಬನ್ನಿ. ಶುಂಠಿ ನಮ್ದು ಈ ಸರಿ ಅಷ್ಟೊಂದ್ ಚೆನ್ನಾಗಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಆಲ್ಮೋಸ್ಟ್ ರೋಗ ಬಂದ್ಬಿಟ್ಟೈತೆ, ಏನೋ ಗೊತ್ತಿಲ್ಲ, ವೈರಸ್ ಅಂತ ಅಟ್ಯಾಕ್ ಆಗಿದೆಯಂತೆ. ಸೊ ಅದು ಆಲ್ಮೋಸ್ಟ್ ಹಾಳಾಗ್ತಿದೆ ಅಂತ ಅಂತಿದ್ರು ನಮ್ಮ ಅಪ್ಪಾಜಿಯವರು. ಸೊ ನೋಡಿ,
ಇಲ್ಲಿಂದ ಅಷ್ಟು ಫುಲ್ ತನಕನು, ನೆಕ್ಸ್ಟ್ ಈ ಕಡೆ ತೋರ್ಸಲ್ ಫುಲ್ ತನಕನು, ಆ ಎಂಡ್ ಇದೆಯಲ್ಲ ಅಲ್ಲಿ ತನಕನು ನಮ್ದೇನೆ.
ನಿಮಗ ಅಷ್ಟೊಂದ್ ಕಾಣಿಸಲ್ಲ. ಇಲ್ಲಿ ಲೈಕ್ ಅಲ್ಲಿ ಅಡಿಕೆ ಮರ ಕಾಣಿಸ್ತಿದೆಯಲ್ಲ, ಅಲ್ಲಿ ತನಕನು ಇರೋದು ನಮ್ದೇ.
ಸೊ ಇವಾಗ ಇಲ್ಲಿ ಇದು ಮೇ ಬಿ 6 ಇಯರ್ಸ್ ಬ್ಯಾಕೇನೆ ಹಾಕಿರೋದು ತೆಂಗಿನ ಗಿಡಗಳೆಲ್ಲ ಇಷ್ಟು ಇದಾಗಿದೆ.
ಹೌದು ಹೌದು.
ಇವಾಗ ಇಲ್ಲಿ ಶುಂಠಿ ಹಾಕಿದೀವಿ. ಶುಂಠಿ ಅಂದ್ರೆ ಜಿಂಜರ್ ಹಾಕಿದೀವಿ. ಇದು ಆಲ್ಮೋಸ್ಟ್ ಎಲ್ಲ ವೈರಸ್ ಅಟ್ಯಾಕ್ ಆಗಿ ಹೋಗ್ತಾ ಇದೆ. ನಮ್ದಂತಲ್ಲ, ಆಲ್ಮೋಸ್ಟ್ ಎಲ್ರದೂನು ಯಾರ್ಯಾರು ಹಾಕಿದ್ದಾರೆ ಆಲ್ಮೋಸ್ಟ್ 90% ಎಲ್ರದಕ್ಕೂ ವೈರಸ್ ಅಟ್ಯಾಕ್ ಆಗಿ ಹೋಗ್ತಿದೆ. ಏನೇ ಫರ್ಟಿಲೈಸರ್ಸ್ ಅಥವಾ ಇದನ್ ತಂದು ಹಾಕಿದ್ರು, ಔಷಧಿ ಹಾಕಿದ್ರು ಅದು ಕಡಿಮೆ ಆಗ್ತಿಲ್ವಂತೆ. ಸೊ ಈ ಸರಿ ಹೋಯ್ತು. ಆಮೇಲೆ ತುಂಬಾ ಮಳೆಯಿಂದ ಟೊಬ್ಯಾಕೊನು ಹೋಯ್ತು. ನಮ್ ಸೈಡ್, ಈ ಕಡೆ ಸೈಡ್ ಇರೋ ರೈತರಿಗೆಲ್ಲ ಈ ಸರಿ ತುಂಬಾ ಕಷ್ಟ ಆಗ್ಬಿಟ್ಟಿದೆ.
ಹೌದು.
ಎಲ್ಲ ಬೆಳೆ ಎಲ್ಲ ಕಂಪ್ಲೀಟ್ ಹೋಗಿದೆ. ಮನೆ ಮೇಂಟೆನೆನ್ಸ್ ಗೆ ಎಷ್ಟು ಬೇಕು ಅಷ್ಟು ಕಾಳುಗಳು, ಆಮೇಲೆ ಇದು ಮೆಣಸಿನ್ಕಾಯಿ, ತೊಗರಿ ಕಾಳು ಎಲ್ಲ ಹಾಕಿರ್ತಾರೆ.
ಹೌದು. ಹೌದು.
ಇನ್ನ ಅದು ಸದ್ಯಕ್ಕೆ ಗ್ರೋ ಆಗಿಲ್ಲ. ಆಮೇಲೆ ಬೆಳೆದಾದ್ಮೇಲೆ ಚೆನ್ನಾಗ್ ಕಾಣುತ್ತೆ.
ಹೌದು. ರೈತರು ಜೀವನ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಂತಾರಲ್ಲ, ಇಷ್ಟ ಎಕರೆ ಜಮೀನ್ ಇದ್ರೆ ಚೆನ್ನಾಗಿರ್ತಾರೆ ಮನೆ ಕಡೆ ಎಲ್ಲ ಅಂತ. ಎಂತದು ಇಲ್ಲ ಫ್ರೆಂಡ್ಸ್. ನೋಡಿದ್ರೆ ಈ ಸರಿ ಯಾವ ಬೆಳೆನೂ ಇಲ್ಲ, ಎಲ್ಲದು ಹೋಗ್ಬಿಟ್ಟಿದೆ ಆಲ್ಮೋಸ್ಟ್. ಅಂಡ್ ಇದೆಲ್ಲ ಸ್ವೀಟ್ ಪೊಟ್ಯಾಟೊ, ಸ್ವೀಟ್ ಪೊಟ್ಯಾಟೊದು ನೋಡಿದ್ರಾ?
ಗೆಣಸು, ಇದು ಅಂಟ್ವಳಕಾಯಿ ಮರ ಅಂತ ಹೇಳಿ ಬರುತ್ತೆ ಕಾಯಿ. ಇದು ಆಕ್ಚುಲಿ ಇಲ್ಲಿ ಇಲ್ಲ ಅಲ್ವಾ ಚೇತಣ್ಣ? ಬಿಟ್ಟಿಲ್ಲ. ಇದು ಮುಂಚೆ ಎಲ್ಲ ಅವಾಗಿನ ಕಾಲದಲ್ಲಿ ಶಾಂಪು ತರ ಯೂಸ್ ಮಾಡೋರು, ನೀರೊಳಗಡೆ ಗೆಜ್ಬಿಟ್ಟು ಹಾಕೊಂಡು
ಅವಶ್ಯಕತೆ ಇದೆಯಾ? ಅನಿವಾರ್ಯನಾ?
ಸ್ವಲ್ಪ ಹೊತ್ತು ನೆನೆ ಹಾಕಿ ಆಮೇಲೆ ಅದನ್ನ ಶಾಂಪು ತರ ಯೂಸ್ ಮಾಡೋರು. ತುಂಬಾ ಒಳ್ಳೇದು ಅದು ಆಕ್ಚುಲಿ ಏರ್ಗೆಲ್ಲ. ಬ್ಲಾಕ್ ಇರುತ್ತೆ, ಆಮೇಲೆ ಕೂದ್ಲು ಜಾಸ್ತಿ ಹೇರ್ ಫಾಲ್ ಆಗಲ್ಲ.
ಹೌದು.
ಅಲ್ಲಿ ನಮ್ಮ ಧೀರ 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 ಈ ಸುಲ್ತಾನ.
ಕೂದ್ಲಿಗೆಲ್ಲ ಕೆಂಚು ಕಲರ್ ಹಾಕ್ಸ್ಕೊಂಡು ಕರಡಿ ಮರಿ ಆಗೋಯ್.
ಅಲ್ಲ, ನಮ್ ಚೇತಣ್ಣನ ಅಭಿಪ್ರಾಯ ಕೇಳೋಣ. ನಮ್ ಊರ್ ಹೆಂಗಿದೆ? ಮದ್ವೆ ಆಗಿ 3 ವರ್ಷ ಆಯ್ತು. ಹೇಳಿ, ನಮ್ ಊರ್ ಹೆಂಗ್ ಅನಸ್ತೆ ನಿಮಗೆ?
ನಿಮ್ಮೂರು ನಮ್ಮೂರು, ನಿಮ್ಮೂರು ನಮ್ಮೂರು.
ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಚೆನ್ನಾಗೈತೆ, ಒಳ್ಳೆ ವಾತಾವರಣ, ಒಳ್ಳೆ ಜನ.
ಹೌದು ಬಾಬಾ, ನಿಮ್ಮೂರ್ಗುನು ಈಗಿರೋ ನಮ್ಮೂರ್ಗುನು ಯಾವ ತರ ಡಿಫ್ರೆನ್ಸ್ ಅನ್ಸುತ್ತೆ?
ಚೆನ್ನಾಗಿದೆ.
ವ್ಯತ್ಯಾಸಗಳು,
ಡಿಫ್ರೆನ್ಸ್ ಅಂದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಮ್ಮೂರು ನಿಮ್ಮೂರ್ಗಿಂತ 10 ವರ್ಷ ಮುಂದೆ ಐತೆ ಅಂತ. ನಮ್ಮೂರು ನಿಮ್ಮೂರ್ಗಿಂತ 10 ವರ್ಷ ಮುಂದೆ ಐತೆ ಅಂತ. ಅಂದ್ರೆ ನಿಮ್ಮೂರಲ್ಲಿ ಹಳೆ ಸಂಪ್ರದಾಯಗಳು, ಒಳ್ಳೆ ನೇಚರು.
ಸಂಪ್ರದಾಯ.
ನಮ್ಮೂರ್ 10-15 ವರ್ಷ ಹಿಂದೆ ಹೆಂಗಿತ್ತು, ನಿಮ್ಮೂರ್ ಈಗ್ಲೂ ಹಂಗೆ ಇದೆ. ಈಗ ಒಳ್ಳೆ ಔಷಧಿ ಗಿಡಗಳು, ಬೇರೆ ಬೇರೆ ಸೊಪ್ಪುಗಳು ಅವೆಲ್ಲ ಚೆನ್ನಾಗ್ ಸಿಗ್ತವೆ ನಿಮ್ ಕಡೆ. ನಮ್ ಕಡೆ ಅವೆಲ್ಲ ಕಣ್ಮರೆ ಆಗವೆ. ಒಳ್ಳೆ ಹಳ್ಳಿ ಪದ್ಧತಿಗಳು, ಒಳ್ಳೆ ಹಳ್ಳಿ ಸಂಪ್ರದಾಯಗಳು ಇನ್ನೂ ಜೀವಂತವಾಗವೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇದನ್ ಮುಂದೆ ಅವರು ರೂಢಿಸ್ಕೊಂಡು ಹೋಗ್ಬೇಕು.
ಇದನ್ ಮುಂದೆ ಹೆಂಗೆ ರೂಢಿಸ್ಕೊಂಡ್ ಹೋಗ್ಲಿ ಅಂತ ಹೇಳ್ತೀನಿ, ಆದ್ರೆ ಅದು ಕಷ್ಟ ಆಯ್ತದೆ. ಯಾಕೆಂದ್ರೆ ಮುಂದಿನ ಜನರೇಷನ್ ನೀವೇ, ನೀವೆಲ್ಲ ಬೆಂಗಳೂರಿಗೆ ಹೋಗಿದ್ದೀರಾ, ನಿಮ್ಮ ಪೇರೆಂಟ್ಸ್ ಇರೋವರೆಗೂ ಅದನ್ನ ಕಂಟಿನ್ಯೂ ಮಾಡ್ತಾರೆ.
ಇವಾಗಿನ ಫ್ಯೂಚರ್. ಹೌದು. ಹೌದು.
ನೋಡೋಣ ಮುಂದೆ ಏನಾಗುತ್ತೆ ಅಂತ.
ಓಕೆ,
ಸದ್ಯಕ್ಕೆ ಇಷ್ಟಿರ್ಲಿ, ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ಸ್ ಕೇಳೋಣ. ಬನ್ನಿ ಮುಂದಕ್ಕೆ ಹೋಗೋಣ.
ಹೋಗ್ತಾ ಹೋಗ್ತಾ.
ಇದು ರೌಂಡ್ ಕಲ್ ಅಂತ ಮುಂಚೆ ಎಲ್ಲ ಏನಕ್ಕೆ
ಹೌದು, ಈ ಭತ್ತ
ಭಾರವಾದ ಕಲ್ಲು, ಭತ್ತ ಗಿತ್ ಆಮೇಲೆ ಅದೆಲ್ಲ ಹಿಂಗ್ ಅರಿಯಕ್ಕೆ ಅದು ಕಟಾವ್ ಮಾಡ್ಬಿಟ್ಟು ಒಂದ್ ಕಣ ಅಂತ ಮಾಡ್ತೀವಿ, ಅದಕ್ಕೆ ಒಣಗಾಕಿರ್ತೀವಲ್ಲ ಅದನ್ನೆಲ್ಲ ಮುಂಚೆ ಇದ್ದು ಆ ಕಡೆ ಈ ಕಡೆ ಎತ್ಗಳನ್ನ ಕಟ್ಬಿಟ್ಟು ಇದ್ ಮದಿಕ್ ಹಾಕೊಂಡು ಎಳ್ಸವ್ರು.
ರಾಗಿ ಎಲ್ಲಾನು ಹೇಳು, ಧಾನ್ಯಗಳೆಲ್ಲ ಬೇರೆ ಕೊಡು ಅಂತ ಹೇಳು.
ಇಲ್ಲಿ ನೋಡಿ. ಹೌದು,
ಧಾನ್ಯಗಳೆಲ್ಲ ಬೇರ್ಪಡವು. ನಮ್ ಭಾವ ಕನ್ನಡ ಟೀಚರ್ ಅವರಿಗೆ ಹೇಳ್ಕೊಡ್ತೀನಿ, ಎಕ್ಸ್ಪ್ಲೈನ್ ಮಾಡ್ತಾರೆ ತಗೊಳ್ಳಿ.
ಕಾಫಿನೂ ಇತ್ತು ಮುಂಚೆ, ನಾವೇ ಕಾಫಿ ಇವಾಗ ಬೇಡ ಅಂತ ಸ್ವಲ್ಪ ಆಲ್ಮೋಸ್ಟ್ ತೆಗ್ದಾಕ್ಬಿಟ್ಟಿದೀವಿ.
ಆಲ್ಮೋಸ್ಟ್ ಎಲ್ಲ ಫುಲ್ ತೆಗ್ದಿದೆ.
ಆಲ್ಮೋಸ್ಟ್ ಫುಲ್ ತೆಗ್ದಾಕ್ತಿದೀವಿ. ಬಾ ಹೋಗ್ ಬರೋಣ ಅಲ್ಲಿವರೆಗೆ. ಮುಂಚೆ ಎಲ್ಲ ನಾವು ಜಾಸ್ತಿ ಬರ್ತಿದ್ವಿ, ಬಟ್ ಇವಾಗ ಅಷ್ಟೊಂದ್ ಬರಲ್ಲ, ಯಾಕಂದ್ರೆ ಬರಕ್ ಆಗಲ್ಲ. ನಾವ್ ಬಂದ್ರು ಒಂದೇ ಎರಡ್ ದಿನ ಇರ್ತೀವಿ ಅಷ್ಟೇ. ಎರಡ್ ದಿನಕ್ಕೆ ಎಲ್ ಬರೋದು ಅಲ್ವಾ? ಇದೆಲ್ಲ ದೊಡ್ಡದು ಅಡ್ಕೆ ಮರ. ಆ ಕಡೆ ಈ ಕಡೆದಿರೋದೆಲ್ಲ ಚಿಕ್ಕದು, ಚಿಕ್ಕ ಚಿಕ್ಕ ಅಡ್ಕೆ. ನಾವ್ ಆಲ್ಮೋಸ್ಟ್ ಜಾಸ್ತಿ ಯಾವ್ದನ್ನು ಏನ್ ಕೊಂಡ್ಕೊಂಡೇನ್ ತಿನ್ನೋ ತರ ತಗೊಳಲ್ಲ ಫ್ರೆಂಡ್ಸ್. ಕ್ಯಾರೆಟ್, ಬೀಟ್ರೂಟ್ ಆ ತರದೆಲ್ಲ ಬಿಟ್ರೆ ಆಲ್ಮೋಸ್ಟ್ ಬೀನ್ಸು, ಕಾಳುಗಳು ಎಲ್ಲದು ನಾವೇ ಬೆಳ್ಕಂತೀವಿ. ಚೆನ್ನಾಗಿರುತ್ತೆ. ಯಾವಾಗ ಅಂದ್ರೆ ಲೈಕ್ ಮಳೆ ಟೈಮಲ್ಲಿ ಅಂತೂ ಸಿಕ್ಕಾಪಟ್ಟೆ ಇರಿಟೇಷನ್ ಅನ್ಸ್ಬಿಡುತ್ತೆ ಒಂದೊಂದ್ಸರಿ, ಓಡಾಡಕ್ಕಾಗಲ್ಲ ನೋಡಿ, ಈ ಜಾಗಗಳಲ್ಲೆಲ್ಲ ಬರಕ್ಕಾಗಲ್ಲ. ಅಂಡ್ ನಾವೆಲ್ಲ ಬೆಳೆಗಳೆಲ್ಲ ಇಲ್ಲೇ ಬೆಳೆದಿರ್ತೀವಾ, ಅದನ್ನ ಕಟಾವ್ ಮಾಡಿ ತಗೊಂಡೋಗಕ್ಕೂ ಕಷ್ಟ ಆಗುತ್ತೆ. ಸೀಬೆ ಹಣ್ಣು ಸಿಕ್ತು ಅಂತ ತಿಂತಾವಳೆ ಫ್ರೆಂಡ್ಸ್. ಎಷ್ಟೋ ಜನಕ್ಕೆ ಟೊಬ್ಯಾಕೊನ ಲೈಕ್ ಯಾವ ತರ ಬೆಳೀತಾರೆ, ಯಾವ ತರ ಪ್ರೋಸೆಸ್ ಅನ್ನೋದೇ ಗೊತ್ತಿಲ್ಲ. ನಾನು ಎಷ್ಟೋ ಜನ ಕೇಳಿದ್ದಾರೆ, ಆಲ್ಮೋಸ್ಟ್ ಅವ್ರಿಗೆ ತೋರಿಸ್ತೀನಿ ಬನ್ನಿ ಹೆಂಗಿರುತ್ತೆ ಅಂತ. ನೋಡಿದ್ರಾ, ಇದೆ ಆಕ್ಚುಲ್ ಟೊಬ್ಯಾಕೊ.
ಇದಕ್ಕಿಂತ ಈ ತರ ಗ್ರೋ ಆಗೋಕ್ಕೂ ಮುಂಚೆ ಫಸ್ಟ್ ಏನ್ ಮಾಡ್ತೀವಿ ಅಂದ್ರೆ ಬೋರ್ಡ್ ಇಂದ ಸೀಡ್ಸ್ ಕೊಡ್ತಾರೆ, ಟೊಬ್ಯಾಕೊ ಸೀಡ್ಸ್.
ಚೆನ್ನಾಗೈತೆ
ಅದನ್ನ ತಂದು ಈ ತರ ಪಟ ತರ ಮಾಡಿ ಅಲ್ಲಿಗೆ ಹಾಕಿ ಅದು ಇಷ್ಟಿಷ್ಟುದ್ದ ಗಿಡಗಳಾಗೋ ತನಕನು ಅದಕ್ಕೆ ಎವ್ರಿ ಡೇ ಮಾರ್ನಿಂಗ್ ಮತ್ತೆ ಈವ್ನಿಂಗ್ ಎರಡು ಟೈಮು ನೀರ್ ಹಾಕ್ಬಿಟ್ಟು ಬೆಳೆಸ್ತೀವಿ. ಆ ಗಿಡನ ತಂದಿಲ್ ಹೊಲದಲ್ಲಿ ಹಿಂಗ್ ಹಿಂಗ್ ಒಂದೊಂದೇ ಹಾಕಿ ನಿಯರ್ಲಿ.
ಇದು. ಪ್ರೊಸೀಜರ್ ಜಾಸ್ತಿ ಇರುತ್ತೆ, ಬಟ್ ದುಡ್ಡು ಸ್ವಲ್ಪ ಓಕೆ. ನಮಗೇನೋ ಅಷ್ಟೊಂದು ಅನ್ಸಲ್ಲ, ಯಾಕಂದ್ರೆ ನಾವು ಜಾಸ್ತಿ ಖರ್ಚು ಮಾಡಿರ್ತೀವಿ, ಹಂಗಾಗಿ.
ನೀನ್ ಅರ್ಧಂಬರ್ಧ ಹೇಳಿಸ್ಕೊಂಡ್ ಮುಂದಕ್ಕೆ ಹೋದ್ರೆ, ನೀನ್ ಅರ್ಧಂಬರ್ಧ ಹೇಳಿಸ್ಕೊಂಡ್ ಮುಂದಕ್ಕೆ ಹೋದ್ರೆ.
No comments.
No comments.
ಹಾ ಬಾ.
ಆಮೇಲೆ ಇದು ಇಲ್ಲೆಲ್ಲ ನೇಗ್ಲಲ್ಲಿ ರಿಜ್ಜಲ್ಲೆಲ್ಲ ಉತ್ಬಿಟ್ಟು ಈ ತರ ಮಾಡಿ ಇಲ್ಲಿಗೆ ಗಿಡಗಳನ್ನ ಫಸ್ಟ್ ನೆಡ್ತೀವಿ. ಆಮೇಲೆ ಫರ್ಟಿಲೈಸರ್ಸ್ ಹಾಕ್ತಿವಿ ವಾರಕ್ಕೆ ಒಂದ್ಸರಿ ಅಂತ. ಆಮೇಲೆ ಇದು ಉದ್ದ ಬಂದಿದ ತಕ್ಷಣ ಕಟಾವು ಅಂತ ಬರುತ್ತೆ. ಇದು ಈ ತರ ಎಲೆ ಹಣ್ಣಾಗ್ತಾ ಇರುತ್ತಲ್ಲ, ಇಲ್ಲಿಂದಾನು ಸ್ಟಾರ್ಟ್ ಆಗಿರುತ್ತೆ ಎಲೆ ಬರೋದು. ಸೊ ಇಲ್ಲಿಂದ ಒಂದೊಂದೇ ಒಂದೊಂದೇ ಒಂದ್ ವಾರಕ್ಕೆ ಒಂದ್ಸರಿ ಮುರಿತೀವಿ ಇದನ್ನ. ಇದನ್ನ ಫುಲ್ ಎಲೆ ಎಲ್ಲ ಕಟ್ ಮಾಡಿ ಈ ತರ ಹಣ್ಣಾಗಿರೋದನ್ನ ಒಂದ್ ಕಡ್ಡಿ ಉದ್ದಕ್ ದಾರ ಬರುತ್ತೆ, ಅದನ್ನೆಲ್ಲ ಹಿಂಗ್ ಹಿಂಗ್ ಪೋಣಿಸ್ಬಿಟ್ಟು ನೆಕ್ಸ್ಟ್ ಇದನ್ನ ತಗೊಂಡೋಗಿ
ನಾವು ತೋರ್ಸಿದ್ವಲ್ಲ
ಅಲ್ಲಿ ಫಸ್ಟ್ ತೋರ್ಸಿದ್ವಲ್ಲ ಬ್ಯಾರ್ಲು ಮನೆ ಅಂತ ಹೇಳ್ತೀವಿ ಅದನ್ನ, ಅಲ್ಲಿ ತಗೊಂಡೋಗಿ ಹಾಕ್ಬಿಟ್ಟು ಹೀಟ್ ಕೊಡ್ತಾರೆ. ಅದನ್ನ ಮುಂಚೆ ಎಲ್ಲ ಕಾಫಿದು ಮೇಲ್ಗಡೆ ಲೇಯರ್ ಸಿಪ್ಪೆ ಬರೋದಲ್ಲ, ಆ ಸಿಪ್ಪೆನಲ್ಲಿ ಬೇಯಿಸ್ತಿದ್ರು. ಅದನ್ನ ಬೂಸ ಅಂತ ಹೇಳ್ತೀವಿ ನಾವು. ಈಗೆಲ್ಲ ಮರಗಳಿರೋದ್ರಿಂದ ಮರನೇ ತಗೊಂಡು ಬೇಯಿಸ್ತಾರೆ. ಮರಗಳಿಂದ ಹಾಕ್ಬಿಟ್ಟು ಬೆಂಕಿ ಹಾಕ್ಬಿಟ್ಟು ಹೀಟ್ ಕೊಡ್ತೀವಿ. ಅದು ಹೀಟ್ ಫುಲ್ ಸಪ್ಲೈ ಆಗಿ ಒಂದ್ ವೀಕ್ ಬೇಕು ಅದು ಕಂಪ್ಲೀಟ್ ಬೆಂದು ನೀಟಾಗೆಲ್ಲ ಪ್ರೋಸೆಸ್ ಮುಗಿಯೋ ತನಕ.
ಹೌದು.
ಒಂದ್ ವೀಕ್ ಆದ್ಮೇಲೆ ತೆಗ್ದು ಅದನ್ನ ಮತ್ತೆ ಕೆಳಗಿಟ್ಟು ಒಂದೊಂದು ಕಂತೆ ತರ ಮಾಡಿ ಸಪ್ರೇಟ್ ಆಗಿ ಅದನ್ನ ಗ್ರೇಡ್ ಮಾಡಿಸ್ತೀವಿ. ನಂಬರ್ 1, ನಂಬರ್ 2, ಬಿಳಿ ಬುರಾಲ್, ಕರಿ ಬುರಾಲ್ ಅಂತ ಎಲ್ಲ ಹೇಳ್ಬಿಟ್ಟು. ಆ ನಂಬರ್ 1, ನಂಬರ್ 2 ಎಲ್ಲ ಹೈ ಲೆವೆಲ್ ಸಿಗರೇಟ್ಸ್ ಆ ಥರದಕ್ಕೆ ಹೋಗುತ್ತೆ.
ಸ್ಮೋಕಿಂಗ್ ನಾವು ಬೆಳೆಯೋದೆಲ್ಲ ಸ್ಮೋಕಿಂಗ್ ಇದ್ದೇನೆ, ಬಟ್ ನಾವು ಏನ್ ಬೆಳಿತೀವೋ ಅದೆಲ್ಲ ಸ್ಮೋಕಿಂಗ್ದೇನೆ.
ಸ್ಮೋಕಿಂಗ್ ಲೈಸೆನ್ಸ್ ಇದೆ.
ಬಟ್ ಏನಂದ್ರೆ ಅದ್ರಲ್ಲಿ ಫಸ್ಟ್ ಗ್ರೇಡ್ ಸೆಕೆಂಡ್ ಗ್ರೇಡ್ ಏನಿರುತ್ತೋ ಅದೆಲ್ಲ ಇಲ್ಲಿ ಎಲ್ಲೂ ಜಾಸ್ತಿ ಇದ್ ಮಾಡಲ್ಲ, ಅದು ಬೇರೆ ಕಡೆ ಇದಕ್ ಹೋಗುತ್ತೆ ಸಿಗರೇಟ್ಗೆಲ್ಲ. ಇನ್ ಮಿಕ್ಕಿದೆಲ್ಲ ವೇಸ್ಟ್ ಇರುತ್ತಲ್ಲ, ಈ ಬೀಡಿ ಅಂತ ಸೇರ್ತಾರೆ ಗೊತ್ತಾ, ಅದೆಲ್ಲ ನಾವ್ ಯಾವ್ದು ವೇಸ್ಟ್ ಆಗಿ ಬೇಡ ಅಂತ ಎಸ್ತಿರ್ತೀವೋ ಅದ್ರಲ್ಲೇ ಮಾಡೋದು. ನೋಡಿ, ನೀವೆಲ್ರೂ ತಿಂತೀರಲ್ಲ ಸೇರ್ತಿರಲ್ಲ ಬೀಡಿದೆಲ್ಲ, ಅದ್ ಹಂಗೆ ಪ್ರೊಸೀಜರ್ ಮಾಡಿರ್ತಾರೆ ನಮ್ ಕಡೆ.
ಅಲ್ಲಿ ನಮ್ಮ ಮಾಸ್ಟರ್ಗಳೆಲ್ಲ ನೋಡ್ತಾರೆ, ಅಲ್ಲೆಲ್ಲ ಹೇಳ್ತಾ ಇದ್ರು ನಿಮ್ ನಾದ್ನಿ ವಿಡಿಯೋ ಮಾಡ್ತಾರೆ, ಚೆನ್ನಾಗ್ ಮಾಡ್ತಾರೆ, ಇವಳೆಲ್ಲ ಹಾಕ್ತಿರಲ್ಲ, ಅದನ್ನೆಲ್ಲ ನೋಡಿ ಹೇಳ್ತಾ ಇರ್ತಾರೆ.
ಇಲ್ಲ ಇಲ್ಲ, ಇದಷ್ಟೇನೆ.
ತೋರ್ತಾ ಇರು ಸ್ವಲ್ಪ.
ಬೇರೆಯವ್ರ ಹತ್ರ ಇರೋ ಟೀಮ್ ಚೆನ್ನಾಗಿದೆ, ನಮ್ಮ ಹತ್ರ ಇರೋ ಟೀಮ್ ಓಕೆ ಓಕೆ.
ಹಿಂಗೆ
ಫಸ್ಟ್ ಹೇಳು ಹೇಳು.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ನಾ ಮಾಡಕ್ಕಲ್ಲ. ಎಲ್ಲಿ ಬಂದು
ಫಸ್ಟ್ 1, 2, 3, 4 ಆಯ್ತಾ?
ಇಂಥ ಒಳ್ಳೆ ನೇಚರಲ್ಲಿ ಬಂದ್ಬಿಟ್ಟು
ಆಮೇಲೆ ಚಾಕ್ಲೇಟ್ ಕಣ್ಣಲ್ಲಿ ಹಿಂಗೆ, ಚಾಕ್ಲೇಟ್ ಕಣ್ಣಲ್ಲಿ ಒಡ್ಕೋ ಲಗೋರಿ ಹಿಂಗ ಅನ್ನಷ್ಟೇ. ಒಡ್ಸು ಒಡ್ದ್ಲು ಲಗೋರಿ.
ಇನ್ನು ಕೆಳಗಡೆ ಗದ್ದೆ ಎಲ್ಲ ಐತೆ, ಬಟ್ ಅದ್ ಇವಾಗ ತೋರ್ಸಕ್ಕಾಗಲ್ಲ. ಅದ್ ನಾಟಿ ಟೈಮ್ ಬಂದ್ರೆ ತುಂಬಾ ಚೆನ್ನಾಗಿರತ್ತೆ ನೋಡೋದಿಕ್ಕೆ. ಬಟ್ ಇವಾಗ ಅಲ್ಲೂನು ಟೊಬ್ಯಾಕೊ ಹಾಕಿರೋದ್ರಿಂದ ಅಲ್ಲೇನ್ ಅಷ್ಟೊಂದು ನೋಡೋ ತರ ಏನಿಲ್ಲ. ಫ್ರೆಂಡ್ಸ್ ಏನ್ ಗೊತ್ತಾ, ಎಷ್ಟೋ ಜನ ನಮ್ಮನೇಲಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ಹಸುಗಳ ಬಗ್ಗೆ ಕೇಳ್ತಾ ಇದ್ರು, ಲೈಕ್ ಹೆಂಗ್ ಸಾಕ್ತೀರಾ ಅಂಡ್ ಏನೇನ್ ಫುಡ್ ಎಲ್ಲ ಹಾಕ್ತೀರಾ ಅದೆಲ್ಲ ಕೇಳ್ತಾ ಇದ್ರು. ಅದಕ್ಕೇನೆ ಇವಾಗೆಲ್ಲ ಬಂದಿದಾವೆ ಆಲ್ಮೋಸ್ಟ್, ಕರ ಬಿಟ್ಕೋತಿದ್ದಾರೆ, ಹಂಗಾಗಿ ತೋರ್ಸೋಣ ಅನ್ಬಿಟ್ಟು ಇದ್ರ ಬಗ್ಗೆ ನಂಗಿಂತ ಚೆನ್ನಾಗಿ ನಮ್ಮ ಅಣ್ಣ ಎಕ್ಸ್ಪ್ಲೈನ್ ಮಾಡ್ತಾನೆ, ಬನ್ನಿ.
ಬೇಡ.
ಅನು ಬಾ ಅನು ಬಾ.
ಬೇಡ.
ಫ್ರೆಂಡ್ಸ್, ಹೆಂಗ್ ಗೊತ್ತಾ, ನಮ್ಮ ಅಣ್ಣ ಮಾಡ್ತಾ ಇಲ್ಲ ಇವಾಗ. ನಮ್ಮ ಅಪ್ಪಾಜಿ ಅವ್ರಿಗೆ ಕೊಟ್ಟಿದೀವಿ. ಅಪ್ಪಾಜಿ, ಹೆಂಗ್ ಹೆಂಗ್ ಸಾಕ್ತೀರಪ್ಪಾಜಿ ಇದೆಲ್ಲ?
ಇದು ಬಂದು ಎಲ್ಲ HFಗಳು. ಇದು ಒಂದು ಪುಟ್ಗೌರಿ ಅಂತ. ಇದು ಇಲ್ಕುಂದದಲ್ಲಿ ಒಂದು ಹೊಸ ತಂದಿದ್ದು. ಒಂದು 9 ಲೀಟ್ರ್ ಸ್ಟಾರ್ಟಿಂಗಲ್ಲಿ 9-10 ಲೀಟ್ರ್ ಕೊಡುತ್ತೆ. ಇದಕ್ಕೆಲ್ಲ ಡೈರಿ ಫೀಡ್ಸು, ಅದು ಬಿಟ್ಟರೆ ನಾವು ಕಡಲೆಕಾಯಿ ಹಿಂಡಿ, ಅದು ಬಿಟ್ಟರೆ ರವೆ ಬೂಸ, ಇವು ಮೂರೇ ಯೂಸ್ ಮಾಡೋದು. ಖನಿಜ ಮಿಶ್ರಣ ತಪ್ಸಕ್ಕಲ್ಲ. ಮತ್ತು ಇವು ಮೂರು ಅದು ಒಂದು ಬಂದು 12 ಲೀಟ್ರ್ ಕೊಡುತ್ತೆ, ಇದು 10 ಲೀಟ್ರ್ ಕೊಡುತ್ತೆ, ಅದು 10 ಲೀಟ್ರ್ ಕೊಡುತ್ತೆ. ಈಗ ತುಂಬ ಗಬ್ಬ ಆಗಿರೋದ್ರಿಂದ ಕೈ ಬಿಟ್ಟಿದ್ದೀವಿ. ಇವು ಬಂದು ಹಸುಗಳು ಸಾಕೋದ್ರಿಂದ ರೈತರಿಗೆ ಎಲ್ಲ ಕಾಲದಿಂದ ಲಾಭ ಇದೆ. ನಾವೇನು ಇದಕ್ಕಾಗಿ ಏನು
ಸಪ್ರೇಟ್ ಖರ್ಚು ಮಾಡಲ್ಲ.
ಸಪ್ರೇಟ್ ಕೂರಲ್ಲ. ಇದಕ್ಕಾಗಿ ಏನು ಇದು ಕುಂತ್ಕೊಂಡು ಇಲ್ಲೇ ಇದ್ದು ಇದು ಮಾಡಲ್ಲ. ಬೇರೆ ವ್ಯವಸಾಯನೂ ಮಾಡ್ತೀವಿ. ಶುಂಠಿ ಹಾಕ್ತೀವಿ, ಅಡಿಕೆ ಇದೆ, ತೆಂಗಿದೆ, ಜೋಳ ಹಾಕ್ತೀವಿ, ಟೊಬಾಕೋ ಹಾಕ್ತೀವಿ, ಎಲ್ಲನೂ ನೋಡ್ಕೊಂಡು ಇದನ್ನ ನಾನು ನನ್ನ ಹೆಂಡತಿ, ನಮ್ಮ ಮಕ್ಕಳೆಲ್ಲ ಹೊರಗಡೆ ಅವರೇ. ನನ್ನ ಹೆಂಡತಿದೇ ಮುಖ್ಯ ಕಾರಣ. ಇವೆಲ್ಲನೂ ಸಾಕೋದಕ್ಕೆ ನಮ್ಮ ಹೆಂಡತಿನೇ ಕಾರಣ.
ಹೌದು.
ಎಲ್ಲ ಕ್ಲೀನಾಗಿ ನೋಡ್ಕೊತಾರೆ.
ಹೌದು.
ಅಂದ್ರೆ ಸೈಲೇಜ್ ಮೇವು ಇದ್ರೆ ಇನ್ನೂ ಜಾಸ್ತಿ ಕೊಡ್ತವೆ.
ಸೈಲೇಜ್ ಮೇವಾದ್ರೆ ಸ್ವಲ್ಪ
ಸೈಲೇಜ್ ಮೇವು ಆದ್ರೆ ಇನ್ನೂ ಜೋಳದ ಸೈಲೇಜ್ ಮೇವು ಆದ್ರೆ ಇನ್ನೂ ಜಾಸ್ತಿ ಕೊಡ್ತವೆ. ನಾವು ಸಾಮಾನ್ಯ ಈಗ ಒಂದು 30 ಲೀಟ್ರು ಹಾಕ್ತಿದ್ವಿ, ಈಗ ಕಡಿಮೆ ಆಗಿದೆ.
ಹೌದು.
ಈಗ ಒಂದು ಗಬ್ಬ ಆಗಿದೆಯಲ್ಲ, ಅದರಿಂದ ಕಡಿಮೆ ಆಗಿದೆ. ಇದು ಒಂದು ಈಗ ಸ್ಟಾರ್ಟಿಂಗ್ ಇವತ್ತು ಮೊನ್ನೆ ಕರ ಹಾಕಿದೆ. ಇದು ಒಂದು ಮೊದಲನೇ ಕರ, ಒಂದು 6 ಲೀಟರ್ ಕೊಡ್ಬೋದು. ಮತ್ತೆ 30 ಲೀಟರ್ಗೆ ರೀಚ್ ಆಗ್ತೀವಿ. ರೈತರು ಬಂದು ಯಾವಾಗಲೂ 20 ಲೀಟರ್ ಮೇಲೆ ಹಾಲು ಹೋಗ್ತಾ ಇದ್ರೆ ಒನ್ ಟೈಮ್ಗೆ ಲಾಭದಾಯಕವಾಗಿರ್ತದೆ.
ಹೌದು.
ಇಲ್ಲ ಕಡಿಮೆ ಬಂದ್ರೆ ಖರ್ಚು ಜಾಸ್ತಿ ಬರುತ್ತೆ, ಆದಾಯ ಕಡಿಮೆ ಬರುತ್ತೆ, ಲಾಸ್ ಅನ್ನಂಗೆ ಕಾಣ್ತಿದೆ.
ಹೌದು.
ಅಂದ್ರೆ ಕೊಟ್ಟಿಗೆ ನೀಟಾಗಿರ್ಬೇಕು, ಎಲ್ಲ ಸ್ವಚ್ಛವಾಗಿ ಇಟ್ಕೋಬೇಕು.
ಹೌದು.
ಆದ್ರೂ
ಡೈಲಿ ಕ್ಲೀನ್ ಮಾಡ್ತೀವಿ ಇದನ್ನ.
ಆದ್ರೂ ಇದು ಖರ್ಚು, ದನಗಳದ್ದು ಡಾಕ್ಟರ್ದು ಖರ್ಚು ಅದು ಇದು ಕಳೆದು ನಮಗೆ ಏನು ಖರ್ಚು ಮಾಡಿರ್ತೀವಿ ಅದರಲ್ಲಿ ಅರ್ಧ ಉಳಿದೇ ಉಳಿತಿದೆ.
ಹೌದು.
ಯಾವುದೇ ಕಾರಣದಲ್ಲೂ.
ಒಂದೊಂದ್ ಹಸುಗಳೆಲ್ಲ ಎಷ್ಟೆಷ್ಟು ಬೆಲೆ ಬಾಳ್ಬೋದಪ್ಪಾಜಿ?
ಹೆಚ್ಚು ಕಡಿಮೆ ಇವೆಲ್ಲ ಹೆಚ್ಚು ಕಡಿಮೆ 1.25 ಲಕ್ಷಕ್ಕೆ ಹೋಗುತ್ತೆ. ಇವೆಲ್ಲ 1 ಲಕ್ಷ. ಇದು ಒಂದು 60,000 ರೂಪಾಯಿ ವಯಸ್ಸಾಯ್ತು ಸ್ವಲ್ಪ. ಅದು ಬಂದು ಒಂದು 90,000 ರೂಪಾಯಿಗೆ ಹೋಗುತ್ತೆ. ಇದು ಒಂದು 60,000 ರೂಪಾಯಿಗೆ ಹೋಗ್ಬೋದು ಮೊದಲನೇ ಕರು. ಮುಂದೆ ಜಾಸ್ತಿ ಬೆಳೆ ಬಾಳ್ಬೋದು.
ಹೌದು.
ಹಿಂಗಾಗಿ ರೈತರು ಲಾಭದಾಯಕವಾಗಿರ್ತದೆ, ಹಸುಗಳು ಸಾಕೋದ್ರಿಂದ ತೊಂದರೆ ಇಲ್ಲ.
ಆಡುಗಳಿದಾವೆ ಗೊತ್ತಾ? ನಮ್ಮ ಅಣ್ಣ ಫೇಮಸ್ ಓರಿಗೆ. ಓರಿಗೆ ಅಂದ್ರೆ ಮಿನಿಮಮ್ ಅಂದ್ರೆ 2-2.5 ಲಕ್ಷದ ಮೇಲೆ ಇದಾವೆ. ಅವನ್ನು ಬೇಕಾದ್ರೆ ವಿಡಿಯೋ ಮಾಡೋಣ. ಅವ್ನ್ ಇಲ್ಲೇ ಇದ್ದಾನೆ, ಅವನ್ ಜೊತೆ ಒಂದ್ಸರಿ ಕೇಳೋಣ. ಅವ್ನು ಮಾಡ್ಕೊಡ್ತೀನಿ, ಹೇಳ್ತೀನಿ, ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಅಂದ್ರೆ ಮಾಡೋಣ ಫ್ರೆಂಡ್ಸ್.
ಮಾಡ್ಕೊಡ್ತಾನಂತೆ, ಬನ್ನಿ.
ಎಮ್ಮೆ ಮುರ್ರಾ ತಳಿದು. ಎಮ್ಮೆಲಿ ಅತಿ ಹೆಚ್ಚು ಹಾಲು ಕೊಡುವಂತ ಎಮ್ಮೆ ಮುರ್ರಾ ತಳಿದು.
ಇದು ಮಿನಿಮಮ್ ಅಂದ್ರೆ 5 ಲೀಟರ್ ಹಾಲು ಕೊಡುತ್ತೆ.
5ರಿಂದ 6.
5ರಿಂದ 6 ಲೀಟರ್ ಕೊಡುತ್ತೆ ಎಮ್ಮೆ.
ವಾಶ್ ಮಾಡಕ್ಕೆ.
ಎನಿ ಟೈಮ್ ಯಾವಾಗ್ಲೂ ಕೆಸರಲ್ಲೇ ಇರುತ್ತೆ, ಕೆಸರಲ್ಲೇ ಇರುತ್ತೆ. ಅದಕ್ಕೆ ಹಿಂಗೆ ಇರುತ್ತೆ.
ಅದು ಮೇವ್ ಬಿಟ್ಟಕ್ಕೆ.
ಇದು ವಾಶ್ ಎಲ್ಲ ಮಾಡಲ್ಲ. ಮಿಕ್ಕಿದೆಲ್ಲ ವಾಶ್ ಮಾಡ್ತಾರೆ, ಇದೊಂದು ಮಾತ್ರ ಮಾಡಲ್ಲ.
ಇದು ಪ್ಯೂರ್ ಹಳ್ಳಿಕಾರ್. ಹಳ್ಳಿಕಾರಲ್ಲಿ ಅಂದ್ರೆ ಇದು ಎಷ್ಟು ಲೀಟರ್ ಕೊಡ್ಬೋದು? 1 ಲೀಟರ್ ಕೊಡ್ಬೋದು. ಇದು ಹೋರಿ ಹಾಕಿದ್ರೆ ಒಂದೊಂದು ಕನಿಷ್ಠ ಅಂದ್ರೆ ಒಂದೊಂದೂವರೆ ಲಕ್ಷ ಹೋಗ್ಬೋದು, ಹೋಗುತ್ತೆ. ಇದರಲ್ಲಿ ಯಾವ ಸುಳಿ ಏನಿಲ್ಲ. ಒಂದು ಹೆಣ್ಗಾರ ಹಾಕಿದ್ರು 1 ಲಕ್ಷ ಹತ್ತತ್ರ ಹೋಗುತ್ತೆ. ಹೋರಿ ಹಾಕಿದ್ರು ಒಂದೊಂದೂವರೆ ಲಕ್ಷ. ಹಸು ಇದು ಕೊಡೋದು 1 ಲೀಟ್ರ್. ಪ್ಯೂರ್ ಹಳ್ಳಿಕಾರಿದು ಹಾಲು ಅಷ್ಟೇ ಶ್ರೇಷ್ಠವಾಗಿರ್ತದೆ ಸಿಂಧಿ ಹಸಿಗಿಂತಲೂ. ಇದು ಮನೇಲಿ ಹುಟ್ಟಿರೋದೇ ಹಸ. ಅಲ್ಲಿಗೆ ಹೋಗಿ ಮಾಡಿ ಆ ಕಡೆಗೆ. ಏಯ್, ಬೆದರ್ತದೆ. ಇದು ಬಂದು ಪ್ಯೂರ್ ಹಳ್ಳಿಕಾರರ ಜೊತೆ ಇದು. ಇದ್ರ ಜೊತೆ 2 ಲಕ್ಷ, 2,20,000. ದಿನಕ್ಕೆ ಒಂದು 500ರಿಂದ 600 ರೂಪಾಯಿ ಖರ್ಚು ಬರುತ್ತೆ. ಹಿಂಡಿ, ಎಂಥದ್ದು ಜೋಳದ ನುಚ್ಚು, ಹಿಂಡಿ ಹಾಕ್ಬೇಕು. ಇದ್ರ ಜೊತೆ ಇದು ಒಂದು ಸತ್ತೋಗೈತೆ. ಅದರಿಂದ ಇದು ಈಗ ಇದೊಂದೇ 1 ಲಕ್ಷಕ್ಕೆ. ಅದು ಹುಷಾರಿತ್ತಿಲ್ಲ. ನಾವು ಒಂದು 2 ಲಕ್ಷ ಕೊಟ್ಟು ತಂದಿದ್ದು. ಹುಷಾರ್ದಂಗಾಗಿ ಒಂದೇ ದಿವಸಕ್ಕೆ ನಾವೆಲ್ಲ ಟ್ರೀಟ್ಮೆಂಟ್ ಕೊಡ್ಸಿದ್ದು ಸತ್ತೋಗ್ಬಿಟ್ಟಿದೆ. ಈಗ ಇದು ಒಂದು ಉಳಿದಿದೆ. ಇದು 1 ಲಕ್ಷ ಕೇಳಿದ್ದಾರೆ, ನಾವು ಕೊಟ್ಟಿಲ್ಲ. ಈಗ ಸಾಕಕ್ಕೆ ಒಂದು ದಿನಕ್ಕೆ 500ರಿಂದ 600 ರೂಪಾಯಿ ಖರ್ಚು ಬೇಕು. ಇದಕ್ಕೆ ಡೈಲಿ ವಾರಕ್ಕೆ 3 ಸಲ ಸ್ನಾನ ಮಾಡಿಸ್ಬೇಕು. ಬಿಸಿನೀರಲ್ಲಿ ಸ್ನಾನ ಮಾಡಿಸ್ತೀವಿ, ವಾಕ್ ಮಾಡಿಸ್ತೀವಿ. ಆಮೇಲೆ ಜೋಳದ ನುಚ್ಚು, ರವೆ ಬೂಸ, ಅಕ್ಕಿ ನುಚ್ಚು, ಕಡಲೆಕಾಯಿ ಹಿಂಡಿ ಎಲ್ಲ ಕೊಡ್ತೀವಿ. ಡೈಲಿ ಬೆಳಗ್ಗೆ 1 ಲೀಟ್ರ್, ಸಂಜೆ 1 ಲೀಟ್ರ್ ಹಾಲು ಇತ್ತೀವಿ.
ಹಾ, ರೇಸಿಗೆ ಇಲ್ಲಿ ಹೋಗಿದ್ರಿ?
ರೇಸಿ ಎಲ್ಲೂ ಹೋಗಿಲ್ಲ. ಮೊದ್ಲಿದ್ದಾಗ ಹೋಗಿ, ಈಗೆಲ್ಲೂ ಆಗ್ತಾ ಇಲ್ಲ.
ಮೇನ್ ರೀಸನ್ ಏನು? ಎತ್ತು ಸಾಕಕ್ ಮೇನ್ ರೀಸನ್ ಏನು? ಈ ಶೋಕಿಗೆ ಸಾಕ್ತೀರಾ ಇಲ್ಲ ಕೆಲಸ ಮಾಡಕ್ ಸಾಕದ?
ಹಳ್ಳಿಕಾರಲ್ಲಿ ಹಳ್ಳಿಕಾರ್ ಸೋಕಿಗೂ ಸರಿ, ಕೆಲ್ಸಕ್ಕೂ ಸರಿ ನಂಬರ್ 1 ಹಳ್ಳಿಕಾರು. ಕೆಲಸದಲ್ಲೂ ನಂಬರ್ 1, ವಾಕಲ್ಲೇ ಆಗಲಿ ಇನ್ನೊಂದಲ್ಲಿ ಎಲ್ಲದರಲ್ಲೂ A1 Hallikar ಇವು. ಸಿಂಧಿ ಎತ್ತಿಗಿಂತಲೂ ಹಳ್ಳಿಕಾರ್ ಜಾತಿ ಪ್ರಮುಖವಾದದ್ದು.
ಯಾವ ಜಾತ್ರೆಗೆ ಹೋಗಿದ್ದೀರಾ?
ನಾವು ಚುಂಚನಕಟ್ಟೆ, ಬುಕ, ಆಮೇಲೆ ಹೇಮಗಿರಿ 3 ಜಾತ್ರೆಗೆ ಹೋಗ್ತೀವಿ, ತರ್ತಾ ಇರ್ತೀವಿ, ಮಾರ್ತೀವಿ. ಈ ಒಂದು ಇನ್ನೊಂದ್ ಜೊತೆ ದೊಡ್ಡವಿದ್ದು ಅವ 1.5 ಲಕ್ಷ ಕೊಟ್ಟಿದ್ವಿ. ಈಗ ಇದೊಂದು ಒಂಟಿ ಉಳಿದಿದೆ.
ಒಂಟಿ ಎಲ್ಲಾದ್ರೂ ಇದ್ರೆ ನೋಡಿ. ಇದ್ರ ಜೊತೆ ಜೋಡಿನಾರ ಕೊಡ್ತೀವಿ, ಇಲ್ಲ ಇದನ್ನಾದ್ರೂ ಕೊಡ್ತೀವಿ.
ಮಾತಾಡ್ತೀನಿ ಅಂದ್ರೆ ಒಂದ್ ಸ್ವಲ್ಪ.
ತಗೊಳ್ಳಿ.
ಫ್ರೆಂಡ್ಸ್, ಏನ್ ಗೊತ್ತಾ, ನಮ್ಮ ಮನೇಲಿ ಜಾಸ್ತಿ ಎತ್ಗಳನ್ನ ಅಷ್ಟು ಕೇರ್ ಮಾಡಿ ನೋಡ್ಕೊಳ್ಳೋ ಅಂತವ್ನು ಇವ್ನ ಒಬ್ನೇನೆ. ಸೊ ಎಷ್ಟು ಡೈಲಿ ನಮ್ದು ಅಂತ ಅನ್ನಲ್ಲ, ಅವ್ರ ಮನೆದು ಅಂತ ಅನ್ನಲ್ಲ, ಯಾವಾಗ್ಲೂನು ಎಲ್ಲದನ್ನೂ ಅಷ್ಟೇ ಸೇಫ್ಟಿಯಾಗಿ ನೋಡ್ಕಂತಾನೆ.
ಏಯ್ ಬಾ.
ಸೊ ಮೇನ್ ಆಗಿ ಇವನ್ ನಾವು ನಮಗಿಂತ ಅವನು ಹೋದ್ರೇನೆ ಓಕೆ, ಸೆಂಟಿಮೆಂಟ್ ಜಾಸ್ತಿ ಅವ್ರ ಜೊತೆ. ಸೊ ಇಷ್ಟೇ ಫ್ರೆಂಡ್ಸ್. ಆಲ್ಮೋಸ್ಟ್ ಎಲ್ಲರೂ ಸಾಕಿರ್ತಾರೆ, ಬಟ್ ಏನಂದ್ರೆ ಅದನ್ನ ನೀಟಾಗಿ ಮೇಂಟೈನ್ ಮಾಡ್ಬೇಕಲ್ಲ, ಅದು ಮೇನ್ ಆಗಿ ಬೇಕಾಗಿರೋದು. ಸೊ ನಮ್ಮನೇಲಿ ನಮ್ಮ ಮನೆಯವರಿಗಿಂತ ಮನುಷ್ಯರಿಗಿಂತ ಹೆಚ್ಚಾಗಿ ಹಸುಗಳ ಬಗ್ಗೆನೇ ಜಾಸ್ತಿ ಕೇರ್ ಮಾಡ್ತಾರೆ. ಅಂಡ್ ಇವನ್ ನಾವಿಲ್ಲ ಅಂದ್ರೂನು ಯಾರನ್ನಾದ್ರೂ ಒಬ್ರು ಇದ್ದೇ ಇರ್ತಾರೆ ನಮ್ಮ ಮನೇಲಿ, ಅದನ್ನ ನೋಡ್ಕೊಳಕ್ಕೋಸ್ಕರನಾದ್ರೂ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ Like ಮಾಡಿ, Share ಮಾಡಿ, ಕಾಮೆಂಟ್ ಮಾಡಿ. ಹಾಗೆ KA13 Kannadathi YouTube ಚಾನಲ್ನ ಮರೀದೆ Subscribe ಮಾಡಿ. ಸೊ ನನ್ನ ಫ್ಯಾಮಿಲಿ ಜೊತೆ ನೀವು ಈ ವ್ಲಾಗ್ನ ಎಂಡ್ ತನಕ ನೋಡಿದ್ದಕ್ಕೆ thank you so much ಎಲ್ರಿಗೂ. ಸೊ ಇದೇ ತರ ವಿಡಿಯೋನ ನೆಕ್ಸ್ಟ್ ಮುಂದೆ ಮಾಡೋಣ. ಅಂಡ್ ಇನ್ನೂ ಇನ್ಡೆಪ್ತ್ ಆಗಿ ಎಲ್ಲ ಅಗ್ರಿಕಲ್ಚರ್ ಬಗ್ಗೆ ಏನಾದ್ರು ಬೇಕಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಡೆಫಿನೆಟ್ಲಿ ನಾನು ಮಾಡ್ತೀನಿ. So thank you, bye, love you all.